ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ಲೀಲೆಗಳನ್ನು ವರ್ಣಿಸಲು ಅಸಾಧ್ಯ ಸ್ನೇಹಿತರೆ. ಅವರನ್ನು ನಂಬಿ ನಡೀತಾ ಇರುವ ಭಕ್ತರ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಪವಾಡಗಳನ್ನು, ಚಮತ್ಕಾರಗಳನ್ನು, ಲೀಲೆಗಳನ್ನು ಅವರು ತೋರಿಸಿಯೇ ತೋರಿಸ್ತಾರೆ ಸ್ನೇಹಿತರೆ. ಆ ದೃಢವಾದ ನಂಬಿಕೆ ವಿಶ್ವಾಸದಿಂದ ನಾವು ಅವರ ಪಾದಗಳಲ್ಲಿ ಶರಣಾದರೆ ಮಾತ್ರ ಆ ರೀತಿಯ ಅನುಭವ ನಮ್ಗಾಗ್ತಾ ಹೋಗುತ್ತೆ ಹಂತ ಹಂತವಾಗಿ. ಸ್ನೇಹಿತರೆ, ತನ್ನ ಭಕ್ತರು ಎಷ್ಟೇ ದೂರದಲ್ಲಿರಲಿ, ಏಳನೇ ವಿಶ್ವದಲ್ಲಿ ಅಡಗಿ ಕುಳಿತಿರಲಿ, ಗುಬ್ಬಿಯ ಕಾಲಿಗೆ ದಾರವನ್ನು ಕಟ್ಟಿ ಎಳೆಯುವಂತೆ ನಾನು ಶಿರಡಿಗೆ ಅವರನ್ನು ಎಳೆದು ತರುತ್ತೇನೆ ಎಂದು ಸ್ವಯಂ ಬಾಬಾರವರೇ ನುಡಿದಿದ್ದಾರೆ. ಅದರಂತೆ ಆವಾಗಲೂ ಕೂಡ ಅವರು ಚಮತ್ಕಾರಗಳನ್ನು ಮಾಡಿದ್ದಾರೆ. ಹಾಗೆ ಅದೇ ತರಹದ ಚಮತ್ಕಾರಗಳು ಈಗ ವಾಸ್ತವವಾಗಿ ಕೂಡ ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಅವರ ಪವಾಡಗಳನ್ನು, ಲೀಲೆಗಳನ್ನು, ಚಮತ್ಕಾರಗಳನ್ನು ಕೇಳೋದೇ ಒಂದು ಮನಸ್ಸಿಗೆ ಹಿತ, ಆತ್ಮವಿಶ್ವಾಸ ತುಂಬುತ್ತೆ ಅಲ್ವಾ ಸ್ನೇಹಿತರೆ. ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆ ಕ್ಷಣ ಸಿಕ್ಕ ಅನುಭೂತಿ ಖಂಡಿತವಾಗಿ ಆಗ್ತಾ ಇದೆ ಅಂದರೆ ಖಂಡಿತ ಆ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಅದೇ ಆತ್ಮವಿಶ್ವಾಸದಿಂದ ನಮ್ಮ ಪ್ರಾರ್ಥನೆಯನ್ನು ನಾವು ದಿನನಿತ್ಯ ಸಲ್ಲಿಸಿದಾಗ ಅದಕ್ಕೆ ಪ್ರತಿಯಾಗಿ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗ್ತಾ ಹೋಗ್ತವೆ, ಹಾಗೆ ಇಚ್ಛೆಗಳು ಈಡೇರ್ತಾ ಹೋಗ್ತವೆ ಸ್ನೇಹಿತರೆ. ಅಂತಹ ಬಲವಾದ ವಿಶ್ವಾಸವನ್ನು ಮೂಡಿಸುತ್ತೆ ಈ ಗುರುವಿನೊಂದಿಗಿರ ನಮ್ಮ ಪಯಣ ಸ್ನೇಹಿತರೆ. ಈಗ ನಡೆದ ವಾಸ್ತವ ಸತ್ಯದ ಒಂದು ಘಟನೆಯನ್ನು ಕೇಳೋದಕ್ಕಿಂತ ಮೊದಲು ಹಿಂದೆ ಬಾಬಾರವರ ಇದ್ದಾಗಿನ ಒಂದು ಲೀಲೆಯನ್ನು ಹೇಳ್ತೀನಿ ಸ್ನೇಹಿತರೆ. ಅಂದರೆ ಹಿಂದೆ ಚಾಂದೋರ್ಕರವರಿಗೆ ಒಂದು ಗಡ್ಡೆ ಆಗಿರುತ್ತೆ ಸ್ನೇಹಿತರೆ. ತುಂಬ ನೋವಿನಿಂದ ಕೂಡಿರುತ್ತೆ ಆ ಗಡ್ಡೆ. ಅವರು ಅದನ್ನು ವೈದ್ಯರ ಹತ್ರ ತೋರಿಸಿದಾಗ ವೈದ್ಯರು ಆಪರೇಷನ್ ಮಾಡಲೇಬೇಕು, ಇಲ್ಲ ಅಂದರೆ ಗಡ್ಡೆ ನಿಮ್ಮ ಜೀವವನ್ನು ತೆಗೆಯುವ ಸಂಭವವೇ ಜಾಸ್ತಿ ಅಂತ ಹೇಳ್ತಾರೆ. ಆದರೆ ಚಾಂದೋರ್ಕರ್ ಅವರು ಬಾಬಾರವರ ಪರಮ ಭಕ್ತರಾಗಿರ್ತಾರೆ. ಆದರೆ ಅವರು ಬಾಬಾರವರ ಹತ್ರ ಯಾವಾಗಲೂ ಈ ನೋವಿನ ಸಂಗತಿಯನ್ನು ಹಂಚ್ಕೊಳ್ಳೋದೇ ಇಲ್ಲ. ಈ ನೋವಿನಿಂದ ನನಗೆ ಮುಕ್ತಿ ಕೊಡು ಅಂತೇಳಿ ಕೇಳೋದೇ ಇಲ್ಲ. ಯಾಕಂದರೆ ಚಾಂದೋರ್ಕರ್ ಅವರಿಗೆ ಗೊತ್ತಿರುತ್ತೆ ಬಾಬಾರವರು ಹೇಗೆ ಅಂತ. ಅಂದರೆ ಬಾಬಾರವರ ಹತ್ರ ಹೋಗಿ ಯಾರಾದರೂ ನನ್ನ ನೋವನ್ನು ತಗೊಳ್ಳಿ, ನಂಗೆ ನೋವನ್ನು ಸಹಿಸೋಕ್ಕಾಗ್ತಾ ಇಲ್ಲ ಅಂದರೆ ಆ ನೋವುಗಳನ್ನು ಅವ್ರು ತಗೊಂಡು, ಆ ಸಮಸ್ಯೆಗಳನ್ನು, ಆ ಪಾಪವನ್ನು ಅವ್ರು ತಗೊಂಡು ಅವರನ್ನು ಪಾಪ ಮುಕ್ತರಾಗಿಸ್ತಿದ್ರು ಸ್ನೇಹಿತರೆ. ಈ ವಿಚಾರ ಚಾಂದೋರ್ಕರ್ ಅವರಿಗೆ ಗೊತ್ತಿತ್ತು. ಹಾಗಾಗಿ ಅವರು ನನ್ನ ನೋವನ್ನು ಬಾಬಾರವರಿಗೆ, ನನ್ನ ನೋವಿನ ವಿಚಾರವನ್ನು ಬಾಬಾರವರ ಹತ್ರ ಹೇಳ್ಕೊಂಡ್ಬಿಟ್ರೆ ಅವರು ಈ ನೋವನ್ನು ತಗೊಳ್ತಾರೆ, ನನ್ನನ್ನು ಈ ನೋವಿನಿಂದ ಮುಕ್ತಗೊಳಿಸ್ತಾರೆ, ಅವರು ನೋವನ್ನು ಸಹಿಸೋದು ನನಗಿಷ್ಟ ಇಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ಆ ನೋವನ್ನು ಸಹಿಸ್ತಾರೆ. ಎಷ್ಟೇ ನೋವಾದ್ರೂ ಆ ನೋವನ್ನು ಸಹಿಸ್ತಾರೆ. ಹಾಗೆ ಶಿರಡಿಗೂ ಕೂಡ ಅವರು ಬಾಬಾರವರ ದರ್ಶನಕ್ಕಾಗಿ ಹೋಗೋದೇ ಇಲ್ಲ ಸ್ನೇಹಿತರೆ. ಹೋದರೆ ನನ್ನ ದೇಹದ ಮೇಲಾಗಿರುವ ಈ ಗಡ್ಡೆಯ ವಿಚಾರ ಅವರಿಗೆ ತಿಳಿದು ಬಿಡುತ್ತೆ ಅಂತ ಆತಂಕದಲ್ಲಿ ಅವರು ಶಿರಡಿಗೂ ಕೂಡ ಹೋಗೋದಿಲ್ಲ. ಮತ್ತೊಂದು ಸರಿ ತುಂಬ ನೋವಾದಾಗ ಮತ್ತೆ ವೈದ್ಯರ ಹತ್ರ ಹೋಗ್ತಾರೆ. ವೈದ್ಯರು ಹೇಳ್ತಾರೆ, ಈಗ ಇದನ್ನು ಆಪ್ರೇಷನ್ ಮಾಡಲಿಲ್ಲ ಅಂದರೆ ನಿಮ್ಮ ಜೀವಕ್ಕೆ ಕುತ್ತು ಬರುತ್ತೆ ಅಂತಹ ಸಮಯ ಇದಾಗಿದೆ, ಹಾಗಾಗಿ ನೀವು ನಾಳೆನೇ ಬಂದುಬಿಡ್ರಿ, ನಾನು ಆಪ್ರೇಷನ್ ಮಾಡ್ತೀನಿ ಅಂತ ಹೇಳ್ತಾರೆ ಸ್ನೇಹಿತರೆ. ಇವರಿಗೆ ಮೊದಲೇ ಆಪ್ರೇಷನ್ ಅಂದರೆ ಭಯ. ಹಾಗೆ ಇವರಿಗೆ ಬಾಬಾರವ್ರ ಹತ್ರ ಹೇಳ್ಕೊಳ್ಬೇಕು ಅನ್ನೋ ಇಚ್ಛೆ ಇರುತ್ತೆ. ಆದರೆ ನನ್ನ ಬಾಬಾ ನನ್ನ ನೋವನ್ನು ತಗೊಂಡು ಅವರು ನೋವನ್ನು ಅನುಭವಿಸೋದು ನನಗಿಷ್ಟ ಇಲ್ಲ ಅನ್ನುವ ಒಂದೇ ಒಂದು ಕಾರಣದಿಂದ, ಪ್ರೀತಿಯಿಂದ, ಆ ಗುರುವಿನ ಮೇಲಿನ ಪ್ರೀತಿಯಿಂದ ಅವರು ಅದನ್ನು ಬಾಬಾರವ್ರ ಹತ್ರ ಹೇಳ್ಕೊಳ್ಳೋದೇ ಇಲ್ಲ ಸ್ನೇಹಿತರೆ. ಒಂದೊಂದ್ಸರಿ ನಾವು ಎಷ್ಟು ಮುಗ್ಧರಾಗ್ಬಿಡ್ತೀವಲ್ವ ಸ್ನೇಹಿತರೆ.
ಬಾಬಾರವರ ಗಮನ ನಮ್ಮ ಮೇಲಿರೋದಕ್ಕೆ ನಾವಿಲ್ಲಿ ಉಸಿರಾಡ್ತಾ ಇರೋದು ಅಲ್ವಾ? ಅವರು ನಮ್ಮ ಆತ್ಮದ ವಾಸವೇ ಆಗಿದ್ದಾರೆ. ನಾವು ಅವರ ಪರಮ ಭಕ್ತರಾಗಿದ್ದೀವಿ, ಅವರನ್ನೇ ನೆನೆದು ನಾವು ಜೀವನವನ್ನು ನಡೆಸ್ತಾ ಇದ್ದೀವಿ, ಅವರ ಪಾದಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಖಂಡಿತವಾಗಿ ಅವರ ಗಮನ ಸಂಪೂರ್ಣವಾಗಿ ನಮ್ಮ ಮೇಲೆ ಇರುತ್ತೆ ಅನ್ನೋದನ್ನು ನಾವು ಮರ್ತು ಬಿಡ್ತೀವಲ್ವಾ? ಹಾಗೆ ಈ ಚಾಂದೋರ್ಕರ್ ಅವರು ಕೂಡ ಮಲಗುವ ಹಾಸಿಗೆ ಹತ್ರ ಬಾಬಾರವರ ಒಂದು ಭಾವಚಿತ್ರವನ್ನು ಇಟ್ಕೊಂಡಿದ್ರು ಸ್ನೇಹಿತರೆ. ಪ್ರತಿನಿತ್ಯ ಅದನ್ನು ಮಲಗುವಾಗ ತಮ್ಮ ಎದೆಯ ಮೇಲೆ ಇಟ್ಕೊಂಡು ಮಲಗ್ತಿದ್ರು. ಇದರಿಂದ ಅವರಿಗೆ ಬಹಳ ನೋವಿನ ತೀವ್ರತೆ ಕಡಿಮೆ ಆಗ್ತಾ ಇತ್ತಂತೆ ಸ್ನೇಹಿತರೆ. ಹೀಗೆ ಮಾರನೇ ದಿನ ನೀವು ಆಪ್ರೇಷನಿಗೆ ಬರಲೇಬೇಕು, ಇಲ್ಲಾಂದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತೇಳಿ ವೈದ್ಯರು ಹೇಳಿಬಿಟ್ರು. ಇದೇ ಆತಂಕದಲ್ಲಿ ಬಾಬಾರವರ ಫೋಟೋವನ್ನು ಎದೆಗೆ ಅವಚ್ಕೊಂಡು ಮಲ್ಕೊಂಡ್ರು. ಇನ್ನೇನು ಬೆಳಕಾಗ್ತಾ ಇದೆ, ಇದ್ದಕ್ಕಿದ್ದ ಹಾಗೆ ಅವರ ಮನೆಯ ಚಾವಣಿಯಿಂದ ಒಂದು ಹಂಚು ತುಂಡಾಗಿ ಇವರಿಗೆ ಎಲ್ಲಿ ಗಡ್ಡೆ ಆಗಿತ್ತಲ್ಲ ಆ ಜಾಗಕ್ಕೆ ರಭಸವಾಗಿ ಬಂದು ಬೀಳತ್ತೆ ಸ್ನೇಹಿತರೆ. ಇದ್ದಕ್ಕಿದ್ದ ಹಾಗೆ ಅವರು ಕಿಟಾರನೆ ಕಿರಿಸ್ತಾರೆ. ಏನಾಯಿತು ಅಂತ ಹೇಳಿ ನೋಡೋ ಅಷ್ಟರಲ್ಲಿ ಆ ಗಡ್ಡೆ ಒಡೆದು ಅದು ಗಡ್ಡೆನೇ ಹೊರಗೆ ಬಂದು ಬಿದ್ದಿದ್ದಲ್ಲದೆ ಕೀವು ಸೋರಿ ಸುತ್ತ ಹಾಸಿಗೆ ಮೇಲೆಲ್ಲ ಸಿಡಿದು ಬಿಟ್ಟಿತ್ತಂತೆ ಸ್ನೇಹಿತರೆ. ಏನಾಯಿತು ಅಂತ ಹೇಳಿ ಕಿಟಾರನೆ ಕಿರ್ಚಿ ಅವರು ನೋಡ್ಕೊಳ್ಳೋದ್ರಲ್ಲಿ ಎಲ್ಲವೂ ಮುಗ್ದು ಹೋಗಿತ್ತು ಸ್ನೇಹಿತರೆ. ಇವರು ಕಿರ್ಚಿದ ಹೊಡೆತಕ್ಕೆ ತಕ್ಷಣನೇ ಏನೋ ಆಗ್ಬಿಡ್ತು, ಇದೆಲ್ಲ ರಕ್ತ ಚೆಲ್ಲಿದ್ದೆಲ್ಲ ನೋಡಿ ಗಾಬರಿಯಾಗಿ ಅವರು ಮನೆಯವರು ವೈದ್ಯರನ್ನು ಕರೆಸಿದಾಗ ವೈದ್ಯರು ಬಂದ ತಕ್ಷಣ ಅಲ್ಲಿರುವ ವಾತಾವರಣವನ್ನು, ಪರಿಸ್ಥಿತಿಯನ್ನು ಗಮನಿಸಿ ಗಾಯವನ್ನು, ಆ ಗಡ್ಡೆ ಆಗಿರುವ ಜಾಗವನ್ನು ಎಲ್ಲ ರೀತಿಯಲ್ಲೂ ಸ್ವಚ್ಛಗೊಳಿಸಿ ನೋಡಿದಾಗ ಆ ಗಡ್ಡೆಯೇ ಅಲ್ಲಿಂದ ಮಾಯವಾಗಿತ್ತಂತೆ ಸ್ನೇಹಿತರೆ. ಅಂದರೆ ಆ ಗಡ್ಡೆಯನ್ನು ಸುತ್ತಮುತ್ತ ಹುಡುಕಾಡಿದ್ರಂತೆ, ಅದು ಹಾಸಿಗೆಯ ಒಂದು ಭಾಗದಲ್ಲಿ ಆ ಗಂಟು ಹೋಗಿ ಸಿಡಿದು ಬಿದ್ದಿತ್ತಂತೆ ಸ್ನೇಹಿತರೆ. ಆಗ ವೈದ್ಯರಿಗೆ ಆಶ್ಚರ್ಯ ಆಗ್ಬಿಡ್ತು. ನಾಳೆ ಆಪ್ರೇಷನ್ ಮಾಡ್ತೀವಿ, ಗಡ್ಡೆ ತೆಗೆಯೋದು ತುಂಬ ಕಷ್ಟ, ಆದರೂ ಕೂಡ ನಾವು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಉಳಿದ ವಿಚಾರವನ್ನು ಭಗವಂತನಿಗೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ, ಖಂಡಿತವಾಗಿಯೂ ಆ ವಿಚಾರವನ್ನ ಭಗವಂತನೇ ನೋಡ್ಕೊಂಡಿದ್ರು ಸ್ನೇಹಿತರೆ. ಅಲ್ಲಿ ಬಾಬಾರವರನ್ನ ಪೂಜಿಸ್ತಾ ಇದ್ರು, ದೃಢವಾದ ವಿಶ್ವಾಸದಿಂದ ಚಾಂದೋರ್ಕರ್ ಅವರು ನಂಬಿದ್ರು. ಆದರೆ ಬಾಬಾರವರ ಹತ್ರ ಈ ಗಡ್ಡೆಯ ವಿಚಾರವನ್ನ ಹೇಳ್ಕೊಂಡ್ಬಿಟ್ರೆ ಅವರು ಈ ನೋವನ್ನು ತಗೊಳ್ತಾರೆ, ನನ್ನನ್ನು ಆ ನೋವಿನಿಂದ ಮುಕ್ತಗೊಳಿಸ್ತಾರೆ, ಆ ರೀತಿಯಾಗಿ ನನಗೆ ಗುರುವಿಗೆ ನೋವು ಕೊಡೋದು ಇಷ್ಟ ಇಲ್ಲ ಅಂತೇಳಿ ಅವರು ತಮಗೆ ಎಷ್ಟು ಸಾಧ್ಯನೋ ಅಷ್ಟು ನೋವನ್ನು ತಿನ್ನಲಿಕ್ಕೆ ನೋಡಿದ್ರು. ಆದರೆ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ನಮ್ಮ ಮೇಲೆ ಸಂಪೂರ್ಣ ಗಮನ ಅವ್ರದ್ದು ಇದ್ದೇ ಇರುತ್ತೆ, ಅವರ ದೃಷ್ಟಿಯಲ್ಲೇ ನಾವು ನಡೀತಾ ಇರ್ತೀವಿ ಸ್ನೇಹಿತರೆ. ಹಾಗಾಗಿ ಬಾಬಾರವರಿಗೆ ತನ್ನ ಭಕ್ತರ ಮನದ ಇಂಗಿತ ಅರಿತು ಈ ರೀತಿಯಾಗಿ ಅವರಿಗೆ ಆಪರೇಷನ್ ಅಂದರೂ ತುಂಬ ಹೆದರ್ತಾ ಇದ್ರು. ಹಾಗೆ ಬಾಬಾರವರಲ್ಲೂ ಕೇಳಲಿಕ್ಕೂ ಅವರು ಹಿಂದೆ ಮುಂದೆ ಯೋಚಿಸ್ತಾ ಇದ್ರು. ಎರಡೂ ಸಮಸ್ಯೆಗೂ ಒಂದೇ ಒಂದು ಪರಿಹಾರ ಅನ್ನೋ ಹಾಗೆ ಬಾಬಾ ಅವರ ಸಮಸ್ಯೆಗೆ ಸಂಪೂರ್ಣವಾಗಿ ಪರಿಹಾರವನ್ನು ಕೊಟ್ಟಿದ್ರು ಸ್ನೇಹಿತರೆ. ಎಷ್ಟು ಕರುಣಾಮಯ, ದಯಾಮಯ, ಪ್ರೇಮಮಯ ಅಲ್ವಾ ಸಾಯಿ ಅಂದರೆ. ಯಾವ ರೀತಿ ಯಾರೂ ಊಹೆ ಮಾಡದ ರೀತಿಯಲ್ಲಿ ಅವರ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಂದಿದ್ರು ಬಾಬಾ. ಇದೇ ರೀತಿ ಸ್ನೇಹಿತರೆ, ಇದೇ ರೀತಿ ವಾಸ್ತವವಾಗಿ ಒಬ್ಬರು ಕರೆ ಮಾಡಿದವರು ಹೇಳಿದರು, ನನ್ನ ಜೀವನದಲ್ಲಿ ನನ್ನ ಕೈ ಮೇಲೆ ಮೊಣಕೈಗಿಂತ ಸ್ವಲ್ಪ ಕೆಳಭಾಗದಲ್ಲಿ ಒಂದು ಗಡ್ಡೆ ಆಯಿತು, ಇದ್ದಕ್ಕಿದ್ದ ಹಾಗೆ ಅದು ಬೆಳೀತಾ ಬೆಳೀತಾ ತುಂಬ ದೊಡ್ಡದಾಯಿತು. ಆಸ್ಪತ್ರೆಗೆ ಹೋದ್ವಿ. ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರು, ಇಲ್ಲಮ್ಮ ಇದನ್ನು ಆಪ್ರೇಷನ್ ಮಾಡಲೇಬೇಕು, ಆಪ್ರೇಷನ್ ಮಾಡೋದು ಕೂಡ ಕಷ್ಟನೇ, ಯಾಕಂದರೆ ಇದು ತುಂಬ ದೊಡ್ಡ ಗಡ್ಡೆ ಆಗಿಬಿಟ್ಟಿದೆ. ಆಪ್ರೇಷನ್ ಮಾಡಬೇಕಾದ್ರೆ ಏನಾದರೂ ಕೈ ನರಗಳಲ್ಲಿ ವ್ಯತ್ಯಾಸ ಆಗ್ಬೋದು, ಕೈ ಶಕ್ತಿ ಕಳ್ಕೊಳ್ಬೋದು, ಎಲ್ಲದಕ್ಕೂ ನೀವು ಜವಾಬ್ದಾರಿಯಾಗಿರ್ತೀರಿ ಅಂದರೆ ನಾವು ಆಪ್ರೇಷನ್ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ, ಉಳಿದಿದ್ದೆಲ್ಲ ಭಗವಂತನಿಗೆ ಬಿಟ್ಟಿದ್ದು ಅಂತ ಹೇಳಿದ್ರಂತೆ. ಆಗ ಇವರು ಅಲ್ಲೇ ಹೇಳಿದ್ರಂತೆ, ನಾನು ಬಾಬಾರವರ ಭಕ್ತೆ, ಖಂಡಿತ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ, ಹಾಗೆ ಆಪ್ರೇಷನ್ಗೆ ಎಷ್ಟು ಹಣ ಖರ್ಚಾಗತ್ತೆ ಹೇಳ್ರಿ, ನಂಗೆ ಆಪ್ರೇಷನ್ ಅಂದರೆ ಭಯ, ಆದರೂ ಕೂಡ ನಾನು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಎಲ್ಲ ರೀತಿಯಲ್ಲೂ ತಯಾರಾಗಿ ಬರ್ತೀನಿ ಅಂತೇಳಿ ಎಲ್ಲ ರೀತಿಯಲ್ಲಿ ವಿಚಾರಿಸ್ಕೊಂಡು ಮನೆಗೆ ಬಂದ್ರಂತೆ. ಮನೆಗೆ ಬಂದ ತಕ್ಷಣವೇ ಇವರಿಗೆ ಮೊದಲಿಗೆ ಅನಿಸಿದ್ದು, ನಾನು ಒಂದು ಸಂಕಲ್ಪ ಹೇಳಿದ್ದೆ ಬಾಬಾರವರ ಗಾಯತ್ರಿ ಮಂತ್ರದ್ದು. ಅಂದರೆ ಒಂದು ಲೋಟ ನೀರನ್ನು ತುಂಬಿ ಬಾಬಾರವರೆದುರಿಗೆ ಇಟ್ಕೊಂಡು ಅದರಲ್ಲಿ ಉದಿ ಪ್ರಸಾದವನ್ನು ಹಾಕಿ ಗಾಯತ್ರಿ ಮಂತ್ರವನ್ನು, ಬಾಬಾರವರ ಗಾಯತ್ರಿ ಮಂತ್ರ ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅನ್ನುವ ಗಾಯತ್ರಿ ಮಂತ್ರವನ್ನು 54 ಬಾರಿ ಪಠಿಸಿ ನಮ್ಮ ಸಮಸ್ಯೆ ಇದ್ದವರು ಸಮಸ್ಯೆಯಿಂದ ಮುಕ್ತಿ ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹಾಗೆ ಇಚ್ಛೆ ಈಡೇರೋರು ಇಚ್ಛೆ ಈಡೇರಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನೀರನ್ನು ದಿನನಿತ್ಯ ಕುಡಿತಾ ಬರಬೇಕು ಅಂತ ಹೇಳಿದೆ. ಎಷ್ಟು ಕುಡಿಯೋಕ್ಕೆ ಸಾಧ್ಯನೋ ಅಷ್ಟೇ ನೀರನ್ನು ಇಟ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಆ ನೀರನ್ನು ಮತ್ತೆ ಉಳಿಸಿ ಚೆಲ್ಲಬಾರ್ದು, ಯಾಕಂದರೆ ಅದು ನಮ್ಮ ಪ್ರಾರ್ಥನೆಯ ಅಭಿಮಂತ್ರಿತ ನೀರಾಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ ಅಂತ ಹೇಳಿದೆ ಸ್ನೇಹಿತರೆ. ಇದೇ ರೀತಿ ಇವರು ಮನೆಗೆ ಬಂದವರೇ ಆಸ್ಪತ್ರೆ ರಿಪೋರ್ಟನ್ನು ಬಾಬಾರವರ ಪಾದಗಳಿಗೆ ಇಟ್ಟು, ನಾನು ಆಸ್ಪತ್ರೆಗೆ ಹೋಗಲ್ಲ ಬಾಬಾ, ನನ್ನ ಹತ್ರ ಆಪ್ರೇಷನ್ ಮಾಡಿಸ್ಕೊಳ್ಳಿಕ್ಕೂ ಅಷ್ಟೊಂದು ದುಡ್ಡಿಲ್ಲ ಬಾಬಾ, ಹಾಗೆ ಈಗ ನನ್ನ ಪರಿಸ್ಥಿತಿನೂ ಅಷ್ಟು ಸರಿ ಇಲ್ಲ, ಹಾಗೆ ನನಗೆ ಆಪ್ರೇಷನ್ ಅಂದ್ರೂ ಕೂಡ ತುಂಬ ಭಯ, ಹಾಗಾಗಿ ವೈದ್ಯೋ ನಾರಾಯಣೋ ಹರಿ ಅನ್ನಂಗೆ ನಿನ್ನ ಪಾದಗಳಲ್ಲೇ ನಾನು ಸಮರ್ಪಣೆಯಾಗಿದೆ ಬಾಬಾ, ನೀವೇ ನನಗೆ ಕಾಪಾಡಬೇಕು, ಯಾವುದಾದ್ರೂ ಒಂದು ಲೀಲೆಯನ್ನು ತೋರಿ ಈ ಗಡ್ಡೆಯನ್ನು ಕರಗಿಸ್ಬೇಕು, ನಿಮ್ಮ ಶರಣದಲ್ಲಿ ನಾನಿದ್ದೀನಿ, ಸಂಪೂರ್ಣವಾಗಿ ನಾನು ನಿಮ್ಮನ್ನೇ ನಂಬಿದ್ದೀನಿ ಬಾಬಾ ಅಂತೇಳಿ ಶರಣ ಹೋದ್ರಂತೆ. ಈ ರೀತಿ ಸಂಕಲ್ಪವನ್ನು ಮಾಡ್ತಾ ಬಂದರು. 33 ದಿನಗಳ ಕಾಲ ಇದೇ ರೀತಿಯಾಗಿ ನಿರಂತರವಾಗಿ ಮಾಡ್ತಾ ಹೋದ್ರಂತೆ. ಹಾಗೆ ಆ ಗಡ್ಡೆ ಆಗಿತ್ತಲ್ಲ ಆ ಜಾಗಕ್ಕೂ ಕೂಡ ನೀರಿನಲ್ಲಿ ಉದಿಯನ್ನು ಬೆರೆಸಿ ದಿನನಿತ್ಯ ಹಚ್ತಾ ಇದ್ರಂತೆ. 3 ಸಾರಿ ಹಚ್ತಾ ಇದ್ರಂತೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮಲಗಬೇಕಾದ್ರೆ ಅಂತ ಹೇಳಿ ಹಚ್ತಾ ಬಂದ್ರಂತೆ. ದಿನನಿತ್ಯ ಒಂದು ವಿಶ್ವಾಸ ತುಂಬಿದ ಪ್ರಾರ್ಥನೆಯನ್ನು ದಿನನಿತ್ಯ ರಾತ್ರಿ ಮಾಡ್ತಾ ಗಾಯತ್ರಿ ಮಂತ್ರವನ್ನು ಹೇಳಿ ನೀರನ್ನು ಕುಡಿದು ಮಲಗ್ತಾ ಇದ್ರಂತೆ. ಈ ಗಡ್ಡೆ ಕರಗ್ತಾ ಇದೆ, ಬಾಬಾ ಇದರ ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ, ದಿನನಿತ್ಯ ಇದನ್ನು ಗುಣಪಡಿಸ್ತಾ ಇದ್ದಾರೆ, ಖಂಡಿತವಾಗಿ ಒಳ್ಳೆಯದಾಗತ್ತೆ, ನನಗೆ ಎಲ್ಲ ರೀತಿಯಲ್ಲೂ ಪರಿಹಾರ ಸಿಗುತ್ತೆ ಅಂತೇಳಿ ದೃಢವಾದ ವಿಶ್ವಾಸದೊಂದಿಗೆ ಪ್ರಾರ್ಥನೆಯನ್ನು ಮಾಡ್ತಾ ದಿನನಿತ್ಯ ಮಲಗ್ತಾ ಬಂದ್ರಂತೆ ಸ್ನೇಹಿತರೆ. 33 ದಿನಗಳ ನಂತರ ಆ ಗಡ್ಡೆ, 33 ದಿನಗಳವರೆಗೂ ಆ ಗಡ್ಡೆ ಅದೇ ರೀತಿ ಇತ್ತಂತೆ, ಬೆಳಿಲೂ ಇಲ್ಲ, ಕಡಿಮೆನೂ ಆಗಲಿಲ್ಲ. ನಂತರ 33 ದಿನಗಳ ನಂತರ ಅವ್ರು ಏನು ದಿನನಿತ್ಯ ಮತ್ತೆ ಇದನ್ನೇ ಮುಂದುವರಿಸ್ಕೊಂಡು ಹೋದ್ರಲ್ಲ, ಅದು ಕ್ರಮೇಣವಾಗಿ 108 ದಿನಗಳಾಗೋದ್ರೊಳಗೆ ಅದು ಕರಗ್ತಾ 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 ಸಂಪೂರ್ಣವಾಗಿ ಆ ಜಾಗ ಸಮತಟ್ಟಾಗ್ಬಿಡ್ತಂತೆ. ಇಂತಹ ಸಮಯದಲ್ಲಿ ಅವ್ರಿಗೆ ತುಂಬ ಖುಷಿ ಆಯಿತು, ಒಂದು ಆಶ್ಚರ್ಯನೂ ಆಯಿತು. ಬಾಬಾ ನಮ್ಮ ಮಾತನ್ನು ಎಷ್ಟು ಚೆನ್ನಾಗಿ ಆಲಿಸ್ತಾರಲ್ಲ, ನಮ್ಮ ಪ್ರಾರ್ಥನೆ ಮೇಲೆ ನಮಗೆ ವಿಶ್ವಾಸ ಇದ್ದರೆ ಬಾಬಾ ಅದನ್ನು ಯಾವ ರೀತಿಯೆಲ್ಲ ಕೇಳಿಸ್ಕೊಂಡು ನಮ್ಮನ್ನು ರಕ್ಷಣೆ ಮಾಡ್ತಾರಲ್ಲ ಅಂತ ಹೇಳಿ ಅವರೇ ಸ್ವಯಂ ನಿಂತು ನಮಗೆ ಚಿಕಿತ್ಸೆ ಕೊಡ್ತಾರಲ್ಲ, ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿ ನೀವು ಹೇಳ್ದಂಗೆ ಅಮ್ಮ ಅಂತೇಳಿ ಅವ್ರು ನನ್ನ ಹತ್ರ ಹೇಳ್ಕೊಂಡ್ರು. ಅದೇ ರೀತಿ ಆ ರಿಪೋರ್ಟ್ ತಗೊಂಡು ಮತ್ತೆ ಆಸ್ಪತ್ರೆಗೆ ಹೋದ್ರಂತೆ, ವೈದ್ಯರಿಗೆ ತೋರಿಸಿದ್ರಂತೆ. ವೈದ್ಯರೇ, ನೀವು ಹೇಳಿದ್ರಲ್ಲ ಡಾಕ್ಟ್ರೇ, ಈ ಕೈಗೆ ಆಪ್ರೇಷನ್ ಮಾಡಬೇಕು, ಈ ಗಡ್ಡೆ ಇತ್ತು ಅಂತ ಹೇಳಿ ನೋಡ್ರಿ, ನೀವು ಸ್ಕ್ಯಾನಿಂಗ್ ಮಾಡಿದ ಗಡ್ಡೆ ಫೋಟೋ ಎಲ್ಲ ತೆಗೆದಿದ್ರಲ್ಲ, ಅದನ್ನೇ ನಾನು ತಂದಿದ್ದೀನಿ, ಈಗ ಆ ಗಡ್ಡೆ ಇಲ್ಲ ನೋಡಿ ಅಂತ ತೋರಿಸಿದ್ರಂತೆ. ಅವ್ರು ಆಶ್ಚರ್ಯಪಟ್ರಂತೆ, ಏನಮ್ಮ ನಾವೇ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಬೇರೆಯವ್ರ ಹತ್ರ ಆಪ್ರೇಷನ್ ಮಾಡಿಸ್ಕೊಂಡ್ಬಿಟ್ಟಿದೆಯಲ್ಲಮ್ಮ ಅಂತೇಳಿ ಕೇಳಿದ್ರಂತೆ. ಇಲ್ಲ ಡಾಕ್ಟ್ರೇ, ನನಗೆ ಆ ಸಮಯದಲ್ಲಿ ಹಣನೂ ನನ್ನ ಹತ್ರ ಇರಲಿಲ್ಲ, ಹಾಗೆ ನನಗೆ ಆಪ್ರೇಷನ್ ಅಂದರೆ ಕೂಡ ತುಂಬ ಭಯ. ನಾನು ಬಾಬಾರವರ ಹತ್ರ ಎಲ್ಲ ರೀತಿಯಲ್ಲೂ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಣವನ್ನು ಒಟ್ಟುಗೂಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ನಲ್ಲ, ಆದರೆ ನಾನು ಬಾಬಾರವರ ಹತ್ರ ಪೂರ್ಣ ಪ್ರಮಾಣದಲ್ಲಿ ಪೂರ್ಣ ಶರಣಾಗಿ ನನ್ನ ಪ್ರಶ್ನೆಯನ್ನು ಒಂದ್ಸರಿ ಇಟ್ಟು ಪ್ರಾರ್ಥನೆಯನ್ನು ಒಂದ್ಸರಿ ಇಟ್ಟು ನೋಡೋಣ, ನಂತರ ಇದು ಅಸಾಧ್ಯವಾದರೆ ಮಾತ್ರ ನಿಮ್ಮ ಹತ್ರ ಬರೋಣ, ಖಂಡಿತ ನನ್ನ ಸಾಯಿ ನನ್ನ ಕೈ ಬಿಡೋದಿಲ್ಲ ಅನ್ನೋ ಒಂದು ವಿಶ್ವಾಸದಿಂದ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಒಂದು ಸರಳವಾದ ಮಂತ್ರದೊಂದಿಗೆ ನಾನು ದಿನನಿತ್ಯ ಅಭಿಮಂತ್ರಿಸಿದ ನೀರನ್ನು ಕುಡಿತಾ ಬಂದೆ. ಅದು ಈ ರೀತಿಯಾಗಿ ಚಮತ್ಕಾರ ಆಗಿದೆ ಅಂತ ಅವರು ಕೂಡ ಹೇಳ್ಕೊಂಡ್ರಂತೆ ಸ್ನೇಹಿತರೆ. ಏನಮ್ಮ ಹೇಗಾಯಿತು ಅಂತೇಳಿ ನಾನು ಹೇಳಿದ್ನಲ್ಲ, ನಾನು ಬಾಬಾರವರನ್ನು ತುಂಬ ನಂಬ್ತೀನಿ ಅಂಥೇಳಿ ಬಾಬಾರವರ ಊದಿಯನ್ನು ಸೇವನೆ ಮಾಡ್ತಾ ಇದ್ದೆ, ಹಾಗೆ ಅದಕ್ಕೆ ಹಚ್ತಾ ಇದ್ದೆ, ಹಾಗೆ ವಿಶ್ವಾಸ ತುಂಬಿದ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಬಂದೆ. ನನ್ನ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರನೇ ಬಾಬಾ ಮಾಡಿದ್ದಾರೆ, ನನ್ನ ಕೈ ಬಿಡಲಿಲ್ಲ ನನ್ನ ಬಾಬಾ ಅಂತ ಹೇಳಿದ್ರಂತೆ. ಅವರು ಕೂಡ ವೈದ್ಯರು ಕೂಡ ಸಮಾಧಾನವಾಗಿ ಹೇಳಿದ್ರಂತೆ, ಹೌದಮ್ಮ, ಕಾಣದ ಶಕ್ತಿಯಂತೂ ನಮ್ಮ ಹಿಂದೆ ಮುಂದೆ ಇದ್ದೇ ಇರುತ್ತೆ, ನಂಬಿಕೆಯಲ್ಲಿದೆ ಅಮ್ಮ, ಇಲ್ಲ ಅಂತಲ್ಲ. ನಾವು ಎಷ್ಟು ವಿಶ್ವಾಸವಿಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ತೀವೋ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಖಂಡಿತ ಬದಲಾವಣೆ ಆಗುತ್ತೆ. ಒಬ್ಬ ರೋಗಿ ಗುಣ ಆಗಬೇಕು ಅಂದರೆ ಮೊದಲು ಮಾತ್ರೆಯಿಂದ ವಾಸಿ ಆಗೋದಿಲ್ಲ, ಅವರ ನಂಬಿಕೆಯಿಂದನೇ ವಾಸಿ ಆಗೋದು. ನಾವು ಆ ಪ್ರಯತ್ನವನ್ನು ಮಾಡ್ತೀವಿ, ಮಾತ್ರೆನೂ ಕೊಡ್ತೀವಿ, ಮೆಡಿಷನ್ನು ಕೊಡ್ತೀವಿ, ಎಲ್ಲ ರೀತಿಯಲ್ಲೂ ಚಿಕಿತ್ಸೆಯನ್ನು ಮಾಡ್ತೀವಿ. ಆದರೂ ಕೂಡ ವಿಶ್ವಾಸದಿಂದ ಇರ್ರಿ, ಎಲ್ಲ ಒಳ್ಳೆಯದಾಗತ್ತೆ ಅಂತ ಕೂಡ ವಿಶ್ವಾಸ ತುಂಬ್ತೀವಮ್ಮ, ಒಳ್ಳೇದಾಗಲಿ ನಿನಗೆ ಅಂತ ಹೇಳಿದ್ರಂತೆ. ಹಾಗೆ ಇನ್ನೊಂದು ಸರಿ ಎಕ್ಸ್ರೇ ತೆಗೆದುಬಿಡೋಣ, ನೋಡೋಣ ಒಳಗಡೆ ಏನಾದರೂ ಸಣ್ಣ ಚಿಕ್ಕ ಗಂಟು ಉಳ್ಕೊಂಡಿರ್ಬೋದೇನೋ ಅಂತೇಳಿ ಮತ್ತೊಂದು ಎಕ್ಸ್ರೇಗೆ ಬರೆದು ಎಕ್ಸ್ರೇ ತೆಗೆದು ಎಕ್ಸ್ರೇ ರಿಪೋರ್ಟನ್ನು ನೋಡಿದಾಗ ಆಶ್ಚರ್ಯವಾಯ್ತಂತೆ ಡಾಕ್ಟ್ರಿಗೆ. ಯಾವುದೇ ರೀತಿಯಲ್ಲಿ ಒಂದು ಗಡ್ಡೆ ಬೆಳೆದಿತ್ತು ಅನ್ನೋದಕ್ಕೆ ಯಾವುದೇ ರೀತಿ ಕುರುಹುಗಳು ಸಹ ಇಲ್ಲಮ್ಮ, ಆ ರೀತಿಯಾಗಿ ಗುಣ ಆಗಿದೆ. ಖಂಡಿತವಾಗಿ ಇದೊಂದು ಮಿರಾಕಲ್. ನಾನು ಕೂಡ ತುಂಬ ಜನರ ಹತ್ರ ಈ ವಿಚಾರವನ್ನು ಹಂಚ್ಕೊಳ್ತೀನಿ. ನನಗೆ ಆಶ್ಚರ್ಯ ಆಗ್ಬಿಟ್ಟಿದೆ, ಆ ಗಡ್ಡೆ ಇತ್ತು ಅಂತ ಹೇಳಿ ನೆನಪೇ ಬರ್ತಾ ಇಲ್ಲ. ಈ ಎಲ್ಲ ಚಿಕಿತ್ಸೆ ಕೊಟ್ಟಿದ್ದು ಈ ಫೋಟೋ ನೋಡಿ ನಾನು ನಂಬೇಕಷ್ಟೇ, ನಿಮ್ಮ ಕೈ ಮೇಲೆ ಒಂದು ಗಡ್ಡೆ ಇತ್ತು ಅಂತ ಹೇಳಿ. ಅದು ಕೂಡ ನಾನೇ ಆಪ್ರೇಷನ್ಗೆ ಡೇಟ್ ಕೊಟ್ಟಿದ್ನಲ್ಲ, ಅದಕ್ಕೋಸ್ಕರ ನಾನು ನಂಬೇಕಷ್ಟೇ. ಆ ರೀತಿ ಆಗ್ಬಿಟ್ಟಿದೆ, ನನ್ನ ಕಣ್ಣನ್ನು ನನಗೆ ನಂಬಕ್ಕಾಗ್ತಾ ಇಲ್ಲಮ್ಮ ಅಂತ ಹೇಳಿ ವೈದ್ಯರು ಕೂಡ ಆಶ್ಚರ್ಯಪಟ್ಟು ಕಳಿಸಿದ್ರಂತೆ ಸ್ನೇಹಿತರೆ. ಅವರು ನನ್ನ ಫೋನ್ ನಂಬರನ್ನು ತುಂಬ ದಿನದಿಂದ ಹುಡುಕ್ತಾ ಇದ್ರಂತೆ. ತುಂಬ ದಿನದಿಂದ ಕಮೆಂಟಲ್ಲೂ ಕೂಡ ನಂಬರ್ ಬೇಕು ನಂಬರ್ ಬೇಕು ಅಂತ ಕೇಳ್ತಾ ಇದ್ರಂತೆ. ಇದ್ದಕ್ಕಿದ್ದ ಹಾಗೆ ಬಾಬಾರವರ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಬಾಬಾ, ಈ ರೀತಿಯಾಗಿ ಅವರ ವಿಡಿಯೋಗಳನ್ನು ನೋಡಿ ನಾನು ಪ್ರೇರಣೆಗೊಂಡು ನಾನು ಮತ್ತೊಮ್ಮೆ ಬಲವಾದ ವಿಶ್ವಾಸದೊಂದಿಗೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ಈ ರೀತಿಯಾಗಿ ನನ್ನ ಕಾಯಿಲೆಯನ್ನು ಗುಣಪಡಿಸ್ಕೊಂಡಿದ್ದೀನಿ. ಹಾಗಾಗಿ ಈ ವಿಚಾರವನ್ನು ನಾನು ಅವರಿಗೆ ಹೇಳಲೇಬೇಕು, ಇವತ್ತು ಸಂಜೆ ಒಳಗೆ ನನಗೆ ನಂಬರ್ ಸಿಗಬೇಕು ಅಂತೇಳಿ ಬೆಳಗ್ಗೆ ಪೂಜೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಂತೆ. ಅದೇ ರೀತಿ ಅವರಿಗೆ ಕರೆಕ್ಟಾಗಿ 4 ಗಂಟೆಗೆ ನಂಬರ್ ಸಿಕ್ತಂತೆ. 4 ಗಂಟೆಗೆ ನನಗೆ ಫೋನ್ ಮಾಡಿ ಈ ವಿಚಾರವನ್ನೆಲ್ಲ ತಿಳಿಸಿದರು. ಹಾಗೆ ಇದನ್ನು ಇವತ್ತು ವಿಡಿಯೋದಲ್ಲಿ ನೀವು ಹೇಳಬೇಕು ಅಂತ ಕೂಡ ಕೇಳ್ಕೊಂಡ್ರು ಸ್ನೇಹಿತರೆ. ಹಾಗಾಗಿ ಅವರ ಇಚ್ಛೆಯಂತೆ ಇದರ ಬಗ್ಗೆನೇ ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಏನಾದರೂ ಬೇರೆ ವಿಚಾರ ಹೇಳಬೇಕು ಅಂತ ಹೇಳಿ ಒಂದು ತಯಾರಿಯನ್ನು ನಡೆಸಿರ್ತೀನಿ. ಆದರೆ ಬಾಬಾರವರ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ಹೇಗಿರುತ್ತೆ ಅಂದರೆ ಅವರು ನನ್ನ ಮೂಲಕ ಏನು ಹೇಳಿಸ್ಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೋ ಅದೇ ನಡೆಯುತ್ತೆ ಸ್ನೇಹಿತರೆ. ಹಿಂದೆ ಕೂಡ ಕೌಸಲ್ಯ ಅನ್ನೋರು ಇರಬೇಕು, ಅವರ ಹೆಸರು ಸ್ವಲ್ಪ ಮರ್ತೋಗಿದೆ, ಆದರೆ ಇದೇ ಇರ್ಬೋದು ಅಂದ್ಕೊಂಡಿದ್ದೀನಿ. ಅವರ ಕೈಯಲ್ಲೂ ಕೂಡ, ಅವರಿಗೂ ಕೂಡ ಮುಂಗೈಲಿ ಇದೇ ರೀತಿ ಗಡ್ಡೆ ಆಗಿತ್ತು ಸ್ನೇಹಿತರೆ. ಅವರಿಗೂ ಕೂಡ ವೈದ್ಯರು ಹೇಳಿದರು ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳಿ ಸ್ನೇಹಿತರೆ. ಆಗ ಅವರು ಕೂಡ ನನ್ನ ಹತ್ರ ಹೇಳ್ಕೊಂಡಿದ್ರು, ನಾನು ಈ ರೀತಿ ಬಾಬಾರವರ ಉದಿಯನ್ನು ದಿನನಿತ್ಯ ಅದರ ಮೇಲೆ ಹಚ್ಚುತ್ತಾ ಬಂದೆ, ಬಾಬಾರವರಲ್ಲಿ ದೃಢ ವಿಶ್ವಾಸ ಇಟ್ಟು ಪ್ರಾರ್ಥನೆಯನ್ನು ಮಾಡ್ತಾ ಬಂದೆ, ಹಾಗೆ ನೀವೇ ನನಗೆ ಎಲ್ಲ ತಂದೆ, ನೀವೇ ಏನಾದರೂ ನನಗೊಂದು ದಾರಿ ತೋರಿಸ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದೆ. ಅದೇ ಪ್ರಕಾರ ಆ ಉದಿಯನ್ನು ಹಚ್ಚುತ್ತಾ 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 ಆ ಗಂಟು ಕರಗೋಯ್ತು. ಹಾಗೆ ನಾನು ಆಸ್ಪತ್ರೆಗೆ ಹೋಗಿ ತೋರಿಸಿದಾಗ ಆಗ ಕೂಡ ವೈದ್ಯರು ಆಶ್ಚರ್ಯಪಟ್ಟಿದ್ರು ಅಂತೇಳಿ ಹಿಂದೆ ಒಬ್ಬರು ನನಗೆ ಬೆಂಗಳೂರಿಂದ ಕರೆ ಮಾಡಿ ಹೇಳಿದರು ಸ್ನೇಹಿತರೆ. ಅವರು ಕೂಡ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಲ್ವಾ? ಖಂಡಿತವಾಗಿಯೂ ಅದೇ ರೀತಿ ಮತ್ತೊಂದು ಘಟನೆ ಇವತ್ತು ನಡೆದಿದೆ ಸ್ನೇಹಿತರೆ. ಅವರು ಕೂಡ ಈ ರೀತಿಯಾಗಿ ಹೇಳ್ಕೊಂಡಾಗ ನನಗೆ ಎರಡೂ ಒಂದೇ ಥರ ಅನ್ನಿಸ್ತು, ಆದರೆ ಸ್ವಲ್ಪ ಜಾಗದಲ್ಲಿ ವ್ಯತ್ಯಾಸ ಇತ್ತು, ಆದರೆ ಅನುಭವ ಮಾತ್ರ ಒಂದೇ ಥರ ಇತ್ತು ಸ್ನೇಹಿತರೆ. ಬಾಬಾರವರ ಕರುಣೆ, ದಯ, ಪ್ರೇಮ ಅಂದರೆ ಇದೇ ರೀತಿ ಸ್ನೇಹಿತರೆ. ಅಂದರೆ ನಾವು ಅವರ ಹತ್ರ ಹೇಳ್ಕೊಳ್ಬಾರ್ದು ಅಂದರೂ ಕೂಡ ಆ ವಿಚಾರ ಅವ್ರಿಗೆ ಗೊತ್ತಾಗೇ ಆಗತ್ತೆ. ಯಾಕಂದರೆ ನಾವು ಅವ್ರ ಶರಣದಲ್ಲಿದ್ದೀವಿ ಅಲ್ವಾ, ಅವರನ್ನು ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ದೃಢವಾದ ನಂಬಿಕೆಯಿಂದ ಅವರಲ್ಲಿ ಒಂದು ವಿಶ್ವಾಸವಿಟ್ಟು ಸಾಕ್ತಾ ಇದ್ದೀವಿ. ನಾವು ಬಾಬಾರವರಿಲ್ಲದೆ ನಮ್ಮ ಜೀವನವೇ ಇಲ್ಲ ಅನ್ನುವ ರೀತಿಯಲ್ಲೇ ಅವರಲ್ಲಿ ಶರಣಾಗಿದ್ದೀವಿ ಅಂದರೆ ಅವರ ಸಂಪೂರ್ಣ ಗಮನ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಅವರೇ ಸ್ವಯಂ ನಮ್ಮ ಜೊತೆಗಿದ್ದು ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವ ಭರವಸೆಯೊಂದಿಗೆ ನಾವು ಸಾಕ್ತಾ ಇದ್ದೀವಿ ಅಂದಾಗ ನಾವು ಯಾವುದನ್ನು ಕೂಡ ಅವರಿಂದ ಮರೆಮಾಚಲು ಸಾಧ್ಯವಿಲ್ಲ. ಪೂರ್ಣ ಶರಣಾಗತಿಯೊಂದಿಗೆ ನಮ್ಮ ಕಷ್ಟಗಳನ್ನೇ ಆಗಿರ್ಬೋದು, ನಮ್ಮ ಇಚ್ಛೆಗಳನ್ನೇ ಆಗಿರ್ಬೋದು, ನಾವು ಸಂಪೂರ್ಣವಾಗಿ ನಮ್ಮನ್ನೇ, ನಮ್ಮ ಜೀವನವನ್ನೇ, ನಮ್ಮ ಭವಿಷ್ಯವನ್ನೇ ಅವರ ಪಾದಗಳಲ್ಲಿಟ್ಟು ಶರಣಾದ ಮೇಲೆ ಖಂಡಿತವಾಗಿಯೂ ಅದೇ ರೀತಿ ಅದರಲ್ಲಿ ಬದಲಾವಣೆ ಸಿಗ್ತಾ ಹೋಗುತ್ತೆ, ಅದೇ ರೀತಿ ನಮ್ಮ ಭವಿಷ್ಯ ರೂಪುಗೊಳ್ತಾ ಹೋಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ, ಹಾಗೆ ಕೆಲವು ಇಚ್ಛೆಗಳು ಈಡೇರ್ತಾ ಹೋಗ್ತವೆ, ಕೆಲವು ಕಷ್ಟಗಳು ಬಗೆಹರಿತಾ ಹೋಗ್ತವೆ. ಒಟ್ಟಾರೆಯಾಗಿ ಆ ಗುರುವಿನ ಜೊತೆಗೆ ನಮ್ಮ ಪಯಣ ಇದೆಯಲ್ಲ, ಅದು ತುಂಬ ಸುರಕ್ಷಿತವಾಗಿರುತ್ತೆ. ಆ ದೃಢವಾದ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಬಾಬಾರವರಲ್ಲಿ ಬಲವಾದ ವಿಶ್ವಾಸವನ್ನು ಇಡ್ತಾ ಪ್ರಾರ್ಥನೆಯನ್ನು ಮಾಡ್ತಾನೆ. ಹಾಗೆ ನಾಳೆ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗತ್ತೆ, ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಎಲ್ಲ ರೀತಿಯಲ್ಲೂ ನನಗೆ ಒಂದು ದಾರಿಗಳು, ಅವಕಾಶಗಳು ಸಿಗ್ತಾ ಹೋಗ್ತವೆ ಅನ್ನುವ ಭರವಸೆಯೊಂದಿಗೆ ನೆಮ್ಮದಿಯ ನಿದ್ರೆಗೆ ಜಾರೋದಕ್ಕಿಂತ ಮೊದಲು ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.